ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗಾಗಲೇ mahalakshmi yojane ಅಡಿ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ಪ್ರತಿ ಕುಟುಂಬದಲ್ಲೂ ಕೂಡ ಒಬ್ಬೊಬ್ಬ ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿತ್ತು ಅಲ್ವಾ? ಅಲ್ಲಿಗೆ ತಿಂಗಳಿಗೆ 8,300 ರೂಪಾಯಿ ಬರುತ್ತೆ. ಸೊ ಆ ಕಾರಣದಿಂದಾಗಿ ಆಗ್ಲೇ ಮಹಿಳೆಯರು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅರ್ಜಿಯನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ನಿಮ್ಗೂ ಕೂಡ ಡೌಟ್ ಬರುತ್ತೆ, ಹೌದಾ ಅನಿತಾ, ಈಗಾಗಲೇ ಅರ್ಜಿ ಹಾಕ್ಲಿಕ್ಕೆ ವೆಬ್ಸೈಟ್ ಲಿಂಕ್ ಓಪನ್ ಮಾಡಿದಾರ, ನಾವ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅರ್ಜಿಯನ್ನ ಹಾಕ್ಬೇಕು, ಪೋಸ್ಟ್ ಆಫೀಸ್ಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ. ಹಾಗೆ ಇದು ಎಲ್ಲಾ ಟಿವಿ ನ್ಯೂಸ್ ಗಳಲ್ಲೂ ಕೂಡ ವೈರಲ್ ಆಗಿದೆ. ಸೊ ಮಹಿಳೆಯರು ಈಗಾಗಲೇ ಕ್ಯೂ ನಿಂತಿದ್ದಾರೆ, ನಮ್ಗೆ ಪ್ರತಿ ತಿಂಗಳು 8,500 ರೂಪಾಯಿ ಬರುತ್ತಂತೆ, ಹಾಗಾಗಿ ಪೋಸ್ಟ್ ಆಫೀಸ್ ನಲ್ಲಿ ನಮ್ಗೆ ಅರ್ಜಿ ಹಾಕೊಡಿ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ, ಓಕೆನಾ? ನೀವು ಯಾವತ್ತಿಂದ ಅರ್ಜಿಯನ್ನ ಹಾಕ್ಬೇಕು, ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಾ ಅಥವಾ ಬೇರೆ ಇನ್ನೆಲ್ಲಾದ್ರೂ ಹೋಗ್ಬೇಕಂತ ಹೇಳ್ಬಿಟ್ಟು ನೀವು ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡ್ಬೇಕು. ಮಧ್ಯದಲ್ಲಿ ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿ ಅಂಡ್ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಅಂಡ್ ಅದಿಷ್ಟೇ ಅಲ್ಲ, ಸೊ ಎಷ್ಟೋ ಜನ ರೈತರುಗಳಿಗೆ ಇಲ್ಲಿ bara pariharadavhana ಬಂದಿರಲಿಲ್ಲ, ಹೌದಾ? ಸೊ ಈಗಾಗಲೇ ಮೂರನೇ ಕಂತು ಬಿಡುಗಡೆ ಆಗಿದೆ. ಕೆಲವೊಬ್ಬರಿಗೆ 15,000 ರಿಂದ 20,000 ರೂಪಾಯಿ ಕೂಡ ಸಿಕ್ಕಿದೆ. ಅಂಡ್ ಇನ್ನ ಕೆಲವೊಬ್ಬರಿಗೆ ಕೇವಲ 2,000, 3,000, 5,000 ರೂಪಾಯಿ ಈ ರೀತಿ ಸಿಕ್ಕಿದೆ ಅಲ್ವಾ? ಸೊ ಯಾಕೆ ಕೆಲವೊಬ್ಬರಿಗೆ ಕಡಿಮೆ ಸಿಕ್ಕಿದೆ, ಇನ್ನ ಕೆಲವೊಬ್ಬರಿಗೆ ಜಾಸ್ತಿ ಸಿಕ್ಕಿದೆ, ಅಂಡ್ ಇನ್ನ ಎಷ್ಟೋ ಜನ ರೈತರುಗಳಿಗೆ 1 ರೂಪಾಯಿ ಕೂಡ bara pariharadavhana ಬಂದಿಲ್ಲ. ಸೊ ಅದನ್ನ ನೀವು ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿ ನಮ್ಗೆ ಇವಾಗ ಸಿಕ್ಕಿದೆ ಗವರ್ನಮೆಂಟ್ ಕಡೆಯಿಂದ. ಸೊ ಬನ್ನಿ ಹಾಗಾದ್ರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ತಿಳ್ಕೊಂಡ್ ಬರೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಗೃಹಲಕ್ಷ್ಮಿಯರಿಗೆ ಏನು 8,300 ರೂಪಾಯಿ ಪ್ರತಿ ತಿಂಗಳು ಈಗ ಬರುತ್ತೆ ಅಂತ ಹೇಳ್ತಾ ಇದಾರಲ್ವಾ, ಆ ಯೋಜನೆ ಹೆಸರು ಬಂದು mahalakshmi yojane ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ಗೊತ್ತಿದೆ. ಸೊ ಇನ್ನೇನ್ ಜೂನ್ 4ನೇ ತಾರೀಕು ಹತ್ರ ಬಂತು. ಸೊ ಆ ಕಾರಣದಿಂದಾಗಿ ಇಲ್ಲಿ ಎಲ್ಲಾ ಮಹಿಳೆಯರು ಏನ್ ಮಾಡ್ತಾ ಇದಾರೆ ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟಿದ್ದಾರೆ. ಜೂನ್ 4ನೇ ತಾರೀಕು ಮತ ಎಣಿಕೆ ಆಗತ್ತೆ, ಅಲ್ಲಿ ಖಂಡಿತವಾಗ್ಲೂ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ ಲೋಕಸಭೆನಲ್ಲಿ. ಸೊ ಆ ಕಾರಣದಿಂದಾಗಿ ನಾವ್ ಇವಾಗ್ಲೇ ಅಪ್ಲಿಕೇಶನ್ ಹಾಕ್ಬೇಕು. ಸೊ ಯಾಕೆಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ರಾಹುಲ್ ಗಾಂಧಿ ಅವರೇ ಹೇಳಿರುವಂತದ್ದು ಅಂದ್ರೆ ಈಗ ಜೂನ್ 4ಕ್ಕೆ ನಾವು ಗೆದ್ದೇ ಗೆಲ್ತೀವಿ, ಅದೇ ಜುಲೈ 5ನೇ ತಾರೀಕಿಂದ ಅಂದ್ರೆ ನಾವು ಗೆದ್ದು ಒಂದು ತಿಂಗಳ ನಂತರದಿಂದ ಜುಲೈ 5ನೇ ತಾರೀಕು, ಆಗಸ್ಟ್ 5ನೇ ತಾರೀಕು, ಸೆಪ್ಟೆಂಬರ್ 5ನೇ ತಾರೀಕು, ಸೊ 5ನೇ ತಾರೀಕಲ್ಲಿ ಪ್ರತಿ ತಿಂಗಳು ನಾವು ಮಹಿಳೆಯರಿಗೆ 8,333 ರೂಪಾಯಿ ಅವರ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರೇ ಒಂದು ವೇದಿಕೆಯಲ್ಲಿ ಭಾಷಣವನ್ನ ಮಾಡಿರುವಂತದ್ದು. ಸೊ ಆ ಕಾರಣದಿಂದಾಗಿ ಇಲ್ಲಿ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಜೂನ್ 4ಕ್ಕೆ ಎಲೆಕ್ಷನ್ ಏನೋ ಫಲಿತಾಂಶ ಬರುತ್ತೆ, ನಾವು ಅದಕ್ಕೂ ಮುಂಚೆನೆ ಅಪ್ಲಿಕೇಶನ್ ಹಾಕ್ಬಿಡೋಣ, ರಾಹುಲ್ ಗಾಂಧಿ ಅವರೇ ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಲ್ವಾ, ನಮಗೆ ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಅಷ್ಟು ಕಾನ್ಫಿಡೆನ್ಸ್ ಇಂದ ಹೇಳ್ಬಿಟ್ಟಿದ್ದಾರೆ, ಟಕಾಟಕ್ ಟಕಾಟಕ್ ಅಂತ ಹೇಳ್ಬಿಟ್ಟು ನಿಮ್ಗೆ 8,300 ರೂಪಾಯಿ ಪ್ರತಿ ತಿಂಗಳು 5ನೇ ತಾರೀಕು ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಪಾಪ ಮಹಿಳೆಯರ್ದೇನು ತಪ್ಪಿಲ್ಲ. ಸೊ ಆ ಕಾರಣದಿಂದಾಗಿ ಎಲ್ಲಾ ಮಹಿಳೆಯರು ಕೂಡ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತ್ಬಿಟ್ಟಿದ್ದಾರೆ. ಆದ್ರೆ ನಾನಿಲ್ಲಿ ಹೇಳ್ತಾ ಇದ್ದೀನಿ ಕೇಳಿ, ಸೊ ದಯವಿಟ್ಟು ಯಾರು ಕೂಡ ಪೋಸ್ಟ್ ಆಫೀಸ್ಗೆ ಹೋಗಕ್ ಹೋಗ್ಬೇಡಿ. ಸೊ ನಿಮ್ಗೆ ಏನಾದ್ರೂ ಸರ್ಕಾರದಿಂದ ಅಪ್ಡೇಟ್ ಕೊಟ್ಟಿದ್ದಾರಾ, ಅಥವಾ ನಾವ್ ಯಾರಾದ್ರೂ ನಿಮ್ಗೆ ಹೇಳಿದೀವ ಯೂಟ್ಯೂಬ್ ಅಲ್ಲಿ, ಅಥವಾ ಯಾವುದೇ ನ್ಯೂಸ್ ಚಾನೆಲ್ ಆದ್ರೂ ಬಂದಿತ್ತಾ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟೆ ನೀವು ಅಪ್ಲಿಕೇಶನ್ ಹಾಕ್ಬೇಕು, ಪ್ರತಿ ತಿಂಗಳು 8,300 ರೂಪಾಯಿ ಬರ್ಬೇಕು ಅಂತ ಹೇಳಿದ್ರೆ ಹೌದಾ? ಸೊ ಖಂಡಿತವಾಗ್ಲೂ ಪೋಸ್ಟ್ ಆಫೀಸ್ಗೆ ಹೋಗ್ಬೇಡಿ. ಇಲ್ಲಿ ಜನ ಯಾಕೆ ಈ ತರ ವೈರಲ್ ಮಾಡ್ತಾ ಇದ್ದಾರೆ ಈ ಸುಳ್ಳು ಸುದ್ದಿನ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸೊ ಅಂದ್ರೆ ಜನಗಳ ಅಭಿಪ್ರಾಯ ಏನಾಗುತ್ತೆ ಅಂದ್ರೆ, ಒಬ್ರು ಬಾಯಲ್ಲಿ ಬಂತು ಅನ್ಕೊಳ್ಳಿ, ಸೊ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೇಕಂತೆ ಈ 8,300 ರೂಪಾಯಿ ಪ್ರತಿ ತಿಂಗಳು ಬರ್ಬೇಕು ಅಂದ್ರೆ ಅಂತ ಹೇಳ್ಬಿಟ್ಟು ಒಂದು ಮನೆಯಿಂದ ಇನ್ಯಾರ್ದೋ ಪಕ್ಕದ ಮನೆಯವ್ರಿಗೆ ಹೇಳಿರ್ತಾರೆ ಅನ್ಕೊಳ್ಳಿ. ಆ ಪಕ್ಕದ ಮನೆಯವರು 10 ಜನ ಕೇಳ್ತಾರೆ, ಆ 10 ಜನ ಇನ್ನ 100 ಜನ ಕೇಳ್ತಾರೆ, 100 ಜನ ಹೋಗಿ ಇಲ್ಲಿ 1000 ಜನ ಆಗಿದೆ. ಸೊ 1000 ಜನ ಹೋಗಿ ಇಲ್ಲಿ ಲಕ್ಷಾಂತರ ಜನಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪೋಸ್ಟ್ ಆಫೀಸ್ ಮುಂದೆ ನಮ್ಗೆ ಅವ್ರು ಹೇಳಿದ್ರು, ನಮ್ಮನೆ ಪಕ್ಕ ಹೇಳಿದ್ರು, ಅಥವಾ ನಮ್ಮ ನೆಂಟರು ಹೇಳಿದ್ರು, ಈಗ್ಲೇ ಅಪ್ಲಿಕೇಶನ್ ಹಾಕೊಂಡ್ಬಿಡ್ಬೇಕಂತೆ, ಬೇಗ ಬೇಗ ಅಪ್ಲಿಕೇಶನ್ ಹಾಕ್ದವ್ರಿಗೆ ಇಲ್ಲಿ mahalakshmi yojane ಅಡಿ ಅಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಬರೋದು ಪ್ರತಿ ತಿಂಗಳು 8,300 ರೂಪಾಯಿ ತರ ಕೊಡ್ತಾ ಹೋಗ್ತಾರಂತೆ, ಅದಕ್ಕೋಸ್ಕರ ಬಂದಿದೀವಿ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಕ್ಯೂ ನಿಂತು ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಪೋಸ್ಟ್ ಆಫೀಸ್ ನ ಅಧಿಕಾರಿಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ನಾವು ಯಾವುದೇ ತರದ ದುಡ್ಡನ್ನ ಕೊಡೋದಿಲ್ಲ, ರಾಹುಲ್ ಗಾಂಧಿ ಅವರು ಅಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೂ ಕೂಡ ಬಂದಿಲ್ಲ. ಇಲ್ಲಿ ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ಹೌದಾ? ಬಿಜೆಪಿನೂ ಬಂದ್ರು ಬರ್ಬೋದು ಅಥವಾ ಕಾಂಗ್ರೆಸ್ಸೇ ಬಂದ್ರು ಬರ್ಬೋದು. ಬಟ್ ಅದು ಅಧಿಕಾರಕ್ಕೆ ಬಂದ್ಮೇಲೆ ಅಂದ್ರೆ ಜೂನ್ 4ನೇ ತಾರೀಕು ಆದ್ಮೇಲೆನೆ ಅಲ್ವಾ ಗೊತ್ತಾಗೋದು. ಸುಮ್ನೆ ಯಾಕೆ ಮಹಿಳೆಯರು ಈ ರೀತಿ ಹೋಗಿ ಕ್ಯೂ ನಿಲ್ತಾ ಇದ್ದೀರಾ? ದಯವಿಟ್ಟು ಆ ಕೆಲಸವನ್ನ ಮಾಡಬೇಡಿ. ಮ್ಯಾನೇಜರ್ಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅದರಲ್ಲೂ ಮೈಕ್ ಇಟ್ಕೊಂಡು ಅವರು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮಹಿಳೆಯರು ಎಷ್ಟೇ ಹೋಗಿ ಇಲ್ಲಿ ಅಕೌಂಟ್ ಮಾಡಿಸ್ಬೇಡಿ ಅಥವಾ ಇನ್ನೇನು ಅಪ್ಲಿಕೇಶನ್ ಕೂಡ ನಾವು ಹಾಕೊಡ್ತಾ ಇಲ್ಲ ಅಂದ್ರೂ ಕೂಡ ಕೇಳ್ತಾ ಇಲ್ಲ. 4 ಗಂಟೆಯಿಂದ ಸಂಜೆ 8 ಗಂಟೆ ಆದ್ರೂ ಕೂಡ ಆ ಪೋಸ್ಟ್ ಆಫೀಸ್ ಮುಂದೆನೆ ಕ್ಯೂ ಇರ್ತಾ ಇದಾರಂತೆ. ಸೊ ಆ ಕಾರಣದಿಂದಾಗಿ ಪೋಸ್ಟ್ ಆಫೀಸ್ ನ ಸಿಬ್ಬಂದಿಗಳಿಗೆ ಇಲ್ಲಿ ವರ್ಕ್ ಮಾಡ್ಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ ನಮ್ಗೆ. ಮಹಿಳೆಯರು ಬಂದು ಈ ರೀತಿ ಕ್ಯೂ ನಿಲ್ತಾ ಇದ್ದಾರೆ. ಅದರಲ್ಲೂ IPPB account ನ ಓಪನ್ ಮಾಡಿಸಿದವ್ರಿಗೆ ಮಾತ್ರನೇ mahalakshmi yojane ಅಡಿ 1 ಲಕ್ಷ ರೂಪಾಯಿ ಸಿಗತ್ತೆ ಅಂತ ಹೇಳಿ ಮಹಿಳೆಯರೇ ಬಂದು ಹೇಳ್ತಾ ಇದ್ದಾರೆ. ಈ ವಿಷಯಗಳೆಲ್ಲ ಅವ್ರಿಗೆ ಹೇಗ್ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಆಫೀಸ್ ನ ಅಧಿಕಾರಿಗಳು ಕೂಡ ಇಲ್ಲಿ ಕ್ವಶನ್ ಮಾಡ್ತಾ ಇದ್ದಾರೆ. ಅಂಡ್ IPPB account ಅಂತ ಅಂದ್ರೆ Indian Post Payment Bank account ಅಂತ ಹೇಳ್ಬಿಟ್ಟು, ಅದು ಈಗಾಗಲೇ ನಿಮಗೆ ಗೊತ್ತಿದೆ, ಡಿಜಿಟಲ್ ಅಕೌಂಟ್ ಅದು, ಓಕೆನಾ? ಸೊ ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನ ತಗೊಂಡೋಗಿ ನಿಮ್ಮ ಬಯೋಮೆಟ್ರಿಕ್ ಕೊಟ್ರಿ ಅಂತ ಹೇಳಿದ್ರೆ ನಿಮಗೆ ಅಕೌಂಟ್ ನ ಓಪನ್ ಮಾಡಿ ಕೊಡ್ತಾರೆ. ಅಂಡ್ ಅದಾದ ತಕ್ಷಣ ನಿಮಗೆ ಒಂದು ಕಾರ್ಡ್ ಕೊಡ್ತಾರೆ, ಲೈಕ್ ATM card ತರ, ಅದ್ರ ಮೇಲೆ ನಿಮ್ಮ ಅಕೌಂಟ್ ನಂಬರ್ ಎಲ್ಲ ಇರುತ್ತೆ. ಸೊ ಅದು ಮಾಡಿಸೋದು ಒಳ್ಳೇದೇನೆ, ಯಾಕೆಂದ್ರೆ ಯಾವುದೇ ಗವರ್ನಮೆಂಟ್ ಇಂದ ಸ್ಕೀಮ್ಸ್ ಬರೋದು ಆದಷ್ಟು ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಯಾರ್ದಿರುತ್ತೋ ಅವ್ರಿಗೆ ಎಲ್ಲೂ ಮಿಸ್ ಆಗದೆ ಇರೋ ರೀತಿಯಲ್ಲಿ ಗವರ್ನಮೆಂಟ್ ಸ್ಕೀಮ್ಸ್ ಅಮೌಂಟ್ ಬಂದೇ ಬರುತ್ತೆ, ಮಾಡಿಸ್ಬೇಡಿ ಅಂತ ಹೇಳೋದಿಲ್ಲ. ಆದ್ರೆ mahalakshmi yojane 8,300 ರೂಪಾಯಿ ಪ್ರತಿ ತಿಂಗಳು ತಗೊಳ್ಳೋದಕ್ಕೋಸ್ಕರನೇ ನಾವಿಲ್ಲಿ ಅಕೌಂಟ್ ಮಾಡಿಸ್ಲಿಕ್ಕೆ ಬಂದಿದೀವಿ ಅಂತ ಹೇಳಿ ದಯವಿಟ್ಟು ಯಾರು ಹೋಗಕ್ ಹೋಗ್ಬೇಡಿ, ಓಕೆನಾ? ಸೊ ಈಗಾಗಲೇ ನೀವು Gruhalakshmi yojane ಹಣ ಪಡಿತಿದ್ದೀರಾ ಅಂತ ಅಂದ್ಮೇಲೆ ಅದೇ ಅಕೌಂಟ್ಗೆ ನಿಮ್ಗೆ mahalakshmi yojane ಅಮೌಂಟ್ ಕೂಡ ಖಂಡಿತ ಬರುತ್ತೆ. ನೀವ್ ಯಾಕೆ ಅಕೌಂಟ್ ನ ಚೇಂಜ್ ಮಾಡ್ಸಕ್ ಹೋಗ್ತಾ ಇದ್ದೀರಾ? ಸೊ ಯಾರು ನಿಮ್ಗೆ ಹೇಳಿರೋದು ಪೋಸ್ಟ್ ಆಫೀಸ್ ನಲ್ಲೇ ಮಾಡಿಸಿದವ್ರಿಗೆ ಮಾತ್ರನೇ mahalakshmi yojane 1 ಲಕ್ಷ ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇಲ್ಲ. ಸೊ ಈಗ್ಲಾದ್ರೂ ಯಾರ್ಯಾರೆಲ್ಲ ಈಗಾಗ್ಲೇ ಹೋಗ್ ಬಂದಿದ್ದೀರಾ ಪೋಸ್ಟ್ ಆಫೀಸ್ಗೆ, ಅಥವಾ ಬೇರೆ ಇನ್ಯಾವುದೋ ವಿಡಿಯೋನ ನೋಡಿ ನೀವು ನಾವು ಕೂಡ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಈಗಾಗ್ಲೇ ತಯಾರಿನ ನಡೆಸ್ತಾ ಇದ್ದೀರಾ, ದಯವಿಟ್ಟು ಯಾರು ಹೋಗಕ್ ಹೋಗ್ಬೇಡಿ. ಸೊ ಇದೊಂದು ಕಾಮನ್ ಸೆನ್ಸ್ ಅಲ್ವಾ? ಈ ರೀತಿ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ಎಲೆಕ್ಷನ್ ಫಲಿತಾಂಶನೇ ಬರೋದ್ಕಿಂತ ಮುಂಚೆ ನೀವು ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ರೆ ಸೊ ಖಂಡಿತವಾಗ್ಲೂ ಅಲ್ಲಿ ಬೈಯೋದಾಗಿರ್ಬೋದು ಅಥವಾ ಇನ್ನೇನೋ ಏನು ಪೋಸ್ಟ್ ಆಫೀಸ್ನ ಅಧಿಕಾರಿಗಳು ನಿಮ್ ಮೇಲೆ ಕೂಗಾಡೋದಾಗಿರ್ಬೋದು ಖಂಡಿತವಾಗ್ಲೂ ಮಾಡ್ತಾರೆ. ಆ ರೀತಿ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ಇದುವರೆಗೂ ಆ ರೂಲ್ಸ್ ಕೂಡ ಬಂದಿಲ್ಲ, ನೀವು ಅಲ್ಲಿಗೆ ಹೋಗಿ ಅಕೌಂಟ್ ಓಪನ್ ಮಾಡಿಸೋರಿಗೆ ಮಾತ್ರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಜೂನ್ 4ನೇ ತಾರೀಕು ಕಳೆದ ನಂತರ ಎಲೆಕ್ಷನ್ ಫಲಿತಾಂಶ ಕಾಂಗ್ರೆಸ್ಸೇ ಬಂತು, ಕಾಂಗ್ರೆಸ್ಸೇ ಅಧಿಕಾರದಲ್ಲಿ ಬರುತ್ತೆ ಲೋಕಸಭೆನಲ್ಲಿ ಅಂತ ಅಂದ್ರೆ ಕೇಂದ್ರದಲ್ಲಿ ಖಂಡಿತವಾಗ್ಲೂ ನೆಕ್ಸ್ಟ್ ಡೇನೆ mahalakshmi yojane ಬಗ್ಗೆನೇ ಚರ್ಚೆ ಆಗತ್ತೆ, ಓಕೆನಾ? ಯಾಕಂದ್ರೆ ಇಲ್ಲಿ ನಿಮ್ಗೆ ಗೊತ್ತೇ ಇದೆ, ಕಾಂಗ್ರೆಸ್ ಇವಾಗ ಅಧಿಕಾರಕ್ಕೆ ಬಂದಿದೆ ಅಲ್ವಾ? ಸೊ 136 ಸೀಟ್ ನ ಗೆದ್ದಿರೋದೇ ಈ Gruhalakshmi yojane, ಅನ್ನಭಾಗ್ಯ ಯೋಜನೆ, ಈ ಒಂದು 5 ಗ್ಯಾರಂಟಿಗಳನ್ನ ತೋರ್ಸಿನೇ ಆ ಓಟನ್ನ ತಗೊಂಡು 136 ಸೀಟ್ ಗೆದ್ದಿದ್ದಂತದ್ದು. ಸೊ ಅದನ್ನೇ ಮುಂದಿಟ್ಕೊಂಡು ಮತ್ತೆ ಗ್ಯಾರಂಟಿ ಯೋಜನೆಯನ್ನ ಕೊಟ್ರು ಲೋಕಸಭೆನಲ್ಲೂ ಕೂಡ. 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀವಿ, ಒಂದ್ ವರ್ಷಕ್ಕಾದ್ರೂ ಕೊಡ್ಬೋದು ಅಥವಾ ನಿಮ್ಗೆ ಒಂದ್ ವರ್ಷದ ಹಣನ ಪ್ರತಿ ತಿಂಗಳು 8,300 ರೂಪಾಯಿ ಅಂತಾನೆ ಆದ್ರೂ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಜೂನ್ 4 ನಂತರನೇ ಗೊತ್ತಾಗುವಂತದ್ದು ನಿಮ್ಗಳಿಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ Gruhalakshmi ಯೋಜನೆಗೆ ನೀವು ಯಾವ ರೀತಿ ಎಲ್ಲ ಅಪ್ಲಿಕೇಶನ್ ಹಾಕ್ ಬಂದ್ರಿ ಅಲ್ವಾ, ಅಂದ್ರೆ ಗ್ರಾಮ ಒನ್ ಕಚೇರಿ ಅಥವಾ ಬೆಂಗಳೂರು ಒನ್ ಕಚೇರಿ, ಅದೇ ರೀತಿ ಮತ್ತೆ ಹೇಳ್ತಾರೆ ನೀವು ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಅರ್ಜಿಯನ್ನ ಹಾಕ್ಬೇಕು ಅಂದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದನ್ನೆಲ್ಲ ಕೂಡ ಚರ್ಚೆಯನ್ನ ಮಾಡಿ. ಸೊ ನಮಗೂ ಕೂಡ ನೋಟಿಫಿಕೇಶನ್ ಕಳಿಸ್ತಾರೆ. ಆ ನೋಟಿಫಿಕೇಶನ್ ಸಿಕ್ಕಾದ ನಂತರ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ ಖಂಡಿತವಾಗ್ಲೂ. ಅದಾದ ನಂತರ ನೀವು ರೆಡಿ ಮಾಡ್ಕೊಳ್ಳಿವ್ರಂತೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಾತ್ರ ನಾನಿಲ್ಲಿ ಹೇಳ್ತಾ ಇರುವಂತದ್ದು, ಆದ್ರೆ ಮುಂಚೆನೆ ಯಾವ ತಯಾರಿನೂ ಮಾಡಬೇಡಿ, ಇದೆಲ್ಲ ಸುಳ್ಳು, ಓಕೆನಾ? ಸೊ ಯಾರು ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡಿ ಅಷ್ಟೇನೆ. ಸಾಕಷ್ಟು ಜನ ಈಗ mahalakshmi yojane ಅಡಿ ನಮ್ಗೆ 8,300 ರೂಪಾಯಿ ಏನಾದ್ರು ಹಣ ಕೊಟ್ರೆ ಅನಿತಾ, ಈ Gruhalakshmi yojane ಹಣ ಏನಾದ್ರು ಕಟ್ಟಾಗ್ಬಿಡುತ್ತಾ ಅಂತ ಕೂಡ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇಲ್ಲ. ಸೊ ಇಲ್ಲಿ ಸ್ವತಃ ಸಿದ್ದರಾಮಯ್ಯ ಸರ್ ಅವರು ಹೇಳಿರೋದು ಅದನ್ನೇ, ನಿಮ್ಗೆ mahalakshmi yojane ನಾವು ಕೊಡ್ತಾ ಇರುವಂತದ್ದು ಕೇಂದ್ರದಲ್ಲಿ ಮತ್ತೆ ನೀವೇನಾದ್ರೂ ನಮ್ಮನ್ನ ಗೆಲ್ಸಿದ್ರೆ, ಓಕೆನಾ? ಸೊ ಅದು 8,300 ರೂಪಾಯಿ ಬರುತ್ತೆ. ಅಂಡ್ ಅದ್ರ ಜೊತೆಗೆ ಈಗ Gruhalakshmi ಹೇಗೆ 2,000-2,000 ರೂಪಾಯಿ ಕೊಡ್ತಾ ಇದೀವಿ ಅದು ಕೂಡ ಬರುತ್ತೆ. ಟೋಟಲ್ ಆಗಿ ಒಂದು ತಿಂಗಳಿಗೆ ಮಹಿಳೆಯರಿಗೆ 10,333 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇನ್ ಕ್ಯಾನ್ಸಲ್ ಆಗೋದಿಲ್ಲ. ಹಾಗೆ ಇನ್ನ ಕೆಲವೊಬ್ರು ಅತ್ತೆಗೆ ಬರುತ್ತಾ ಸೊಸೆಗೆ ಬರುತ್ತಾ ಈ mahalakshmi yojane, ನಮ್ಮನೇಲಿ ನಮ್ಮ ಅತ್ತೆಗೆ ಬರ್ತಾ ಇದೆಯಲ್ಲ Gruhalakshmi yojane, ಸೊಸೆಗೆ ಏನಾದ್ರು ಕೊಡ್ತಾರಾ ಅಂತ ಕೇಳ್ತೀರಾ. ಎಲ್ಲ ಸರ್ಕಾರಕ್ಕೆ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ಸರ್ಕಾರ ಯೋಚನೆ ಮಾಡಿನೇ ತಿಳಿಸುತ್ತೆ, ಓಕೆನಾ? ಸೊಸೆಗೆ ಕೊಟ್ರೆ ಖಂಡಿತ ನಿಮ್ಗೂ ಕೂಡ ಖುಷಿ ಆಗತ್ತೆ, ಯಾಕೆಂದ್ರೆ ಎಲ್ಲ ಮನೇಲೂ ಅತ್ತೆಂದಿರೇ ತಗೊಂತಾ ಇದಾರೆ. ಸೊ ನೋಡೋಣ ಯಾರಿಗ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ತಿಳಿಸಿದಾಗ ನಾವು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ, ಓಕೆನಾ? ಇದಿಷ್ಟು ಈಗ Gruhalakshmi yojane ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ? ಅದೇ ರೀತಿ ಇನ್ಮೇಲೆ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ರೈತರಿಗೆ ಬರ ಪರಿಹಾರದ ಹಣ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸೊ ಕಂದಾಯ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ಬೇಕು ಅಂದ್ರೆ ಬೆಳೆ ಸಮೀಕ್ಷೆ ಅಂತ ಹೇಳ್ಬಿಟ್ಟು ನಡೆಸ್ಬೇಕಾಗತ್ತೆ. ಅಂದ್ರೆ ಯಾವ ರೈತರುಗಳಿಗೆ ಇಲ್ಲಿ ಬೆಳೆ ಹಾನಿ ಆಗಿದೆ ಅಂದ್ರೆ, ಬೆಳೆ ಬೆಳೆದಿದ್ರು ಇಷ್ಟು ದಿನ ಮಳೆ ಇರ್ಲಿಲ್ಲ, ಈಗಂತೂ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ ಬಿಡಿ, ಓಕೆನಾ. ಸೊ ಮಳೆ ಇರ್ಲಿಲ್ವಲ್ಲ, ಬರಗಾಲ ಆಗಿತ್ತಲ್ವಾ ಈ ಕಳೆದ 4-5 ತಿಂಗಳ ಹಿಂದೆ, ಒಂದ್ ವರ್ಷದಿಂದನೂ ಅದೇ ರೀತಿ ಇತ್ತು ಅಲ್ವಾ. ಸೊ ಆ ಟೈಮ್ ನಲ್ಲಿ ಏನು ಕಂದಾಯ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ಬೇಕು ಅಂದ್ರೆ, ಸೊ ಎಲ್ಲಾ ರೈತರುಗಳಿಗೆ, ರೈತರು ಊರಿಗೆ ಹೋಗ್ಬಿಟ್ಟು ಆ ಒಂದು ಜಮೀನಲ್ಲಿ ಬೆಳೆ ಸಮೀಕ್ಷೆಯನ್ನ ಮಾಡ್ಬೇಕು. ಸೊ ಯಾವ ಒಬ್ಬ ರೈತರದು ಬೆಳೆ ಹಾನಿ ಆಗಿದೆ ಅಂದ್ರೆ ಅವರು ಬೆಳೆ ಬೆಳೆದಿರ್ಬೇಕು ರೈತರುಗಳು. ಸೊ ಬೆಳೆ ಒಣಗೋಗಿದೆ, ಯಾಕೆಂದ್ರೆ ಮಳೆ ಇಲ್ಲ ಅಂದ್ರೆ ಎಲ್ಲ ಬೆಳೆ ಹಾಳಾಗೋಗಿದೆ, ನಾಶ ಆಗಿದೆ. ಸೊ ಅಂತ ಹೇಳ್ಬಿಟ್ಟು ಅವರು ನೋಟ್ ಮಾಡ್ಬೇಕು ಅಂತ ರೈತರುಗಳನ್ನ, ಓಕೆನಾ. ಸೊ ಆ ರೀತಿ ಮಾಡಿ ಅಂತ ರೈತರುಗಳಿಗೆ ಮಾತ್ರನೇ ಇಲ್ಲಿ ಬೆಳೆ ಹಾನಿ ಪರಿಹಾರ ಅಥವಾ ಬರ ಪರಿಹಾರ ಹಣ ಅಂತ ಹೇಳಿ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ರೂಲ್ಸ್ ಇದ್ದಿದ್ದಂತದ್ದು ಸರ್ಕಾರದಿಂದ. ಆದ್ರೆ ಇವರು ಏನ್ ಎಡ್ವರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಎಲ್ಲಾ ರೈತರುಗಳ ಒಂದು ಜಮೀನ್ಗೆ ಹೋಗೋದಾಗ್ಲಿ ಅಥವಾ ಅವ್ರ ರೈತರುಗಳಿಂದ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡೋದಾಗ್ಲಿ, ಯಾರ್ಯಾರ್ದು ಬೆಳೆ ಹಾನಿ ಆಗಿದೆ, ಸೊ ಆ ಕೆಲಸವನ್ನ ಜಾಸ್ತಿ ಮಾಡೇ ಇಲ್ಲ, ಓಕೆನಾ. ಸೊ ಇಷ್ಟ ಬಂದವ್ರಿಗೆ ಏನೋ ಒಂದಿಷ್ಟು ರೈತರುಗಳ ಅಲ್ಲಿ FID number ಯಾರ್ದಿರುತ್ತೆ, ಫ್ರೂಟ್ ID number, ಅವ್ರು ತಗೊಂಡ್ಬಿಟ್ಟು ಓಕೆ ಇವ್ರದ್ದು ನಾಶ ಆಗಿದೆ, ಇಷ್ಟ ಅಮೌಂಟ್ ಇವ್ರಿಗೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ನೋಟ್ ಮಾಡಿ ಸರ್ಕಾರಕ್ಕೆ ಕಳ್ಸಿರೋದ್ರಿಂದ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ರು ಕೂಡ ಬಿಡುಗಡೆ ಮಾಡಿದ್ರು ಅಲ್ವಾ ಬರ ಪರಿಹಾರದ ಹಣನ. ಸೊ ಯಾರಿಗೆ ಎಷ್ಟು ಬೇಕೋ ಅಷ್ಟು ಅಮೌಂಟ್ ನ ಇಲ್ಲಿ ಅಕೌಂಟ್ ಗಳಿಗೆ ಹಾಕ್ತಾ ಹೋಗಿದ್ದಾರೆ. ಆ ಕಾರಣದಿಂದಾಗಿ ಎಷ್ಟೋ ಜನ ಸೊ ಅರ್ಹರು ಇರ್ತಾರೆ, ಅಂದ್ರೆ ಅವ್ರದ್ದು ಬೆಳೆ ಹಾನಿ ಆಗಿದ್ರು ಕೂಡ ಎಷ್ಟೋ ಜನ ಅರ್ಹ ರೈತರಿಗೂ ಕೂಡ ಇಲ್ಲಿ ಬರ ಪರಿಹಾರ ಹಣ ಬಂದಿಲ್ಲ. ಯಾಕಂದ್ರೆ ಇವ್ರು ಮಾಡಿರುವಂತ ಎಡ್ವಟ್ಟು ಅಧಿಕಾರಿಗಳು ಸೊ ಏನು ಸಮೀಕ್ಷೆಯನ್ನೇ ಮಾಡ್ದಲೇನೆ ಯಾರಿಗ್ ಬೇಕು ಅವರಿಗೆ ಕೊಟ್ಬಿಟ್ಟಿದ್ದಾರೆ. ವಿಷಯ ಏನಾಗಿದೆ ಅಂದ್ರೆ ಸರ್ಕಾರದ ಗಮನಕ್ಕೆ ಈಗ ಬಂದಿದೆ. ಸೊ ಆ ಕಾರಣದಿಂದ ಆಗಿ ಈಗ ಸ್ವತಃ ಸಿದ್ದರಾಮಯ್ಯ ಸರ್ ಅವರಾಗಿರ್ಬೋದು ಅಥವಾ ಕೃಷಿ ಇಲಾಖೆಯ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಏನ್ ಹೇಳ್ತಾರೆ ಖಡಕ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಕಂದಾಯ ಇಲಾಖೆಗೆ, ಓಕೆನಾ. ಸೊ ನೀವು ಮಾಡಿರುವಂತದ್ದು ತಪ್ಪು, ಆ ಕಾರಣದಿಂದಾಗಿ ಎಲ್ಲಾ ರೈತರುಗಳಿಗೂ ಇಲ್ಲಿ ಹಣ ಹೋಗಿಲ್ಲ, ಸೊ ಅರ್ಹ ರೈತರುಗಳಿಗೆ ಮಾತ್ರನೇ ಬರಬೇಕು ಅಂತ ಹೇಳ್ಬಿಟ್ಟು ಈಗ ವಾರ್ನಿಂಗ್ ಕೊಟ್ಟಿರೋದ್ರಿಂದ ಈಗ ಮತ್ತೆ ನಾವು ಅದನ್ನ ಸರಿಪಡಿಸ್ಕೋತೀವಿ, ಯಾರ್ಯಾರಿಗೆ ಬರ್ಬೇಕೋ ಅವ್ರಿಗೆಲ್ರಿಗೂ ಕೂಡ ಮತ್ತೆ ತಲುಪಿಸೋ ವ್ಯವಸ್ಥೆಯನ್ನ ನಾವು ಬರ ಪರಿಹಾರದ ಹಣವನ್ನ ರೈತರಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರ ತಪ್ಪನ್ನ ಅವರು ಒಪ್ಕೊಂಡಿದ್ದಾರೆ, ಓಕೆನಾ. ಸೊ ಇನ್ನು 2,50,000 ರೈತರುಗಳಿಗೆ ಇಲ್ಲಿ ಅರ್ಹರು ಇದ್ರೂ ಕೂಡ ರೈತರ ಖಾತೆಗೆ ಹಣ ಹೋಗಿಲ್ಲ. ಮೇ ಬಿ ನಿಮ್ಗೇನಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನ ಒಂದು ತಿಂಗಳಲ್ಲಿ ಖಂಡಿತವಾಗ್ಲೂ ನಾವು ಸರಿಪಡಿಸಿ ಅಂತ ರೈತರುಗಳಿಗೂ ಕೂಡ ಹಣವನ್ನ ಹಾಕ್ತಿವಿ ಬರ ಪರಿಹಾರದ್ದು ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಕೆಲವೊಬ್ಬರಿಗೆ 15,000 ಬರ್ಬೋದು, ಇನ್ನ ಕೆಲವೊಬ್ಬರಿಗೆ 25,000 ಬರ್ಬೋದು. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಜಮೀನು ಎಷ್ಟು ಎಕರೆ ಇದೆ ಅಂತ ಹೇಳಿ ನೋಡ್ತಾರೆ, ಓಕೆನಾ. ನಿಮ್ಗೆ ಜಮೀನ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ಈ ಬರ ಪರಿಹಾರದ ಹಣ ಬರೋದು. ಸೊ ಕಡಿಮೆ ಎಕರೆ ಜಮೀನ್ ಇದೆ ಅಂತ ಹೇಳಿದ್ರೆ ಕಡಿಮೆ ಅಮೌಂಟ್ ಆಗ್ತಾ ಇದ್ದಾರೆ, ಅಥವಾ ತುಂಬಾ ಜಾಸ್ತಿ ಜಮೀನ್ ಇದೆ ಅಂದವ್ರು ಏನ್ ಮಾಡಿರ್ತಾರೆ ಅಂದ್ರೆ ತುಂಬಾ ಬೆಳೆಯನ್ನ ಬೆಳೆದಿರ್ತಾರೆ, ಅವ್ರದ್ದು ತುಂಬಾ ಜಾಸ್ತಿನೇ ನಾಶ ಆಗಿರುತ್ತೆ ಬೆಳೆ ಅನ್ನೋ ಕಾರಣಕ್ಕಾಗಿ ಅವರಿಗೆ 15,000 ರಿಂದ 20,000 ರೂಪಾಯಿ ದುಡ್ಡನ್ನು ಕೂಡ ಕೊಡ್ತಾ ಇದ್ದಾರೆ. ಈ ರೀತಿ ನಡೀತಾ ಇದೆ ಬರ ಪರಿಹಾರದ್ದು ಹಣ, ಓಕೆನಾ. ಸೊ ಈಗ ಅವರೇ ಒಪ್ಕೊಂಡಿರೋದ್ರಿಂದ ಇನ್ನೂ 2.5 ಲಕ್ಷ ಜನಗಳಿಗೆ ಬರ್ಬೇಕು ಅಂತ ಇರೋದ್ರಿಂದ ನಿಮ್ಗೂ ಕೂಡ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬರ ಪರಿಹಾರದ ಹಣ ಬರುತ್ತೆ, ಓಕೆನಾ. ಸೊ ಇದಿಷ್ಟು ಲೇಟೆಸ್ಟ್ ಆಗಿ ನಮ್ಗೆ ಸಿಕ್ಕಿರುವಂತ ಮಾಹಿತಿ ಬರ ಪರಿಹಾರದ ಹಣ ಬಗ್ಗೆ. ಅಂಡ್ ಇನ್ನೂ ಏನಾದ್ರೂ ನಿಮ್ಗೆ mahalakshmi yojane, Gruhalakshmi yojane ಅಥವಾ ಬರ ಪರಿಹಾರದ ಹಣದ ಬಗ್ಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿರಿ.
ನಿಮ್ಮ ಡೌಟ್ಗೆ ನನಗೆ ಉತ್ತರ ಸಿಕ್ತು ಅಂತ ಹೇಳಿದ್ರೆ ಖಂಡಿತ ನಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ಗೆ ಉತ್ತರ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. Gruhalakshmi yojane 10ನೇ ಕಂತಿನ ಹಣ ಈಗಾಗಲೇ ಎಲ್ರಿಗೂ ಬಿಡುಗಡೆ ಮಾಡಿದ್ದಾರೆ ಅಂಡ್ ನಿಮ್ಗೂ ಕೂಡ ಬಂದಿದೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಇದೇ ಮೇ 31ನೇ ತಾರೀಕು ಒಳಗಡೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಕೂಡ 10ನೇ ಕಂತಿನ ಹಣನ ಫಿನಿಶ್ ಮಾಡ್ತೀವಿ, ಅಂದ್ರೆ ಹಾಕಿ ಮುಗಿಸ್ತೀವಿ ಅಂತ ಹೇಳಿ ಹೇಳಿದ್ದಂತದ್ದು. ಸೊ ಈಗಾಗಲೇ ಸ್ಟಾರ್ಟಿಂಗ್ ಅಲ್ಲೇ ಎಲ್ರಿಗೂ ಬಂದಿತ್ತು ಅಂಡ್ ಎಲ್ಲೋ 5% ಜನಗಳು ಇಲ್ಲ ಅನಿತಾ ನಮಗೆ ಬಂದಿಲ್ಲ ಅಂತಿದ್ರಿ. ಸೊ ಇನ್ನೊಂದೇ ದಿನ ಬಾಕಿ ಇದೆ, ಅಂದ್ರೆ ನಾಳೆ ಒಳಗಡೆ ಖಂಡಿತ 10ನೇ ಕಂತಿನ ಹಣ ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಬರುತ್ತೆ. ಅಂಡ್ 11ನೇ ಕಂತಿನ ಹಣವಂತೂ ಯಾರಿಗೂ ಬಿಡುಗಡೆ ಆಗಿಲ್ಲ. ಯಾಕೆಂದ್ರೆ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಗಳು ಸುಳ್ಳು ಸುಳ್ಳು ಸುದ್ದಿಯನ್ನ ಕೊಡ್ತಾ ಇದ್ದಾರೆ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂದ್ಬಿಟ್ಟು. ಯಾರಿಗೂ ಬಂದಿಲ್ಲಪ್ಪ. ಎಲೆಕ್ಷನ್ ಫಲಿತಾಂಶ ಮುಗಿದ ನಂತರನೇ ಖಂಡಿತವಾಗ್ಲೂ ನಿಮ್ಗೆ 11ನೇ ಕಂತಿನ ಹಣವನ್ನ ಹಾಕುವಂತದ್ದು. ಸೊ ಖಂಡಿತ ನನಗೆ ಲೇಟೆಸ್ಟ್ ಆಗಿ ಮತ್ತೆ 11ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಸಿಕ್ತಾಗ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.